ಚೆಲುವರಾಯ ಸ್ವಾಮಿ ಹತ್ರ ಹೋಗ್ಬೇಕಾ ಸರ್? ಎಲ್ಲ ಚೆಲುವಣ್ಣ ಇಲ್ಲ, ಹಾಂ ಬಾಲಣ್ಣ ಇದೆಯಲ್ಲಪ್ಪ, ಮಾತಾಡು ನೀನು, ಏನು ಬೈಯಲ್ಲ. ಚೆಲುವಣ್ಣ, ಹಾಂ ಚೆಲುವರಾಯ ಸ್ವಾಮಿ ಹತ್ರ ಹೋಗಿ ತಿರ್ಗಾ ಬುದ್ಧಿವಾದ ಹೇಳ್ತಾನೆ ಅವನು DC. ಏಯ್ ಚೆಲುವ ಸ್ವಾಮಿ ಹತ್ರ ಒಂದು ಒಕ್ಕಲಿಗರ ಗ್ಯಾಂಗ್ ಇದೆ, ಕರ್ಕೊಂಡು ಹೋಗ್ಬೇಕು ನೀನು, ಒಕ್ಕಲಿಗರ ಗ್ಯಾಂಗ್ ಹೋಗು. ಸಿದ್ದರಾಮಯ್ಯನ ಹತ್ರ ಕುರುಬರ ಗ್ಯಾಂಗ್ ಹೋಗು, ಕರ್ಕೊಂಡು ಹೋಗು. ಅವರ ಕಡೆಯಿಂದ ಹೇಳಿಸಿ, ಅವ್ರ ಕಡೆಯಿಂದ ಹೇಳಿಸಿ ಆಗುತ್ತೆ, ಯಾಕೆ ಆಗಲ್ಲ? ಅದೊಂದು ನಾನು ಹೇಳಿದಂಗೆ ಸಿದ್ದರಾಮಯ್ಯನವರು ಚೆಲುವರಾಯಸ್ವಾಮಿ ಹತ್ರ ಒಂದು ಹೇಳಿಸಿದ್ರೆ ಇವೆಲ್ಲನೂ ಕೂಡ ಮಾಡಿಕೊಡ್ತೀನಿ. ಇದು ಆಡಿಯೋದಲ್ಲಿ ಇರುವಂಥದ್ದು. ಅಧ್ಯಕ್ಷ, ಅಂದರೆ ಒಬ್ಬ ಅಧಿಕಾರಿ ಅವನ ಕೆಲಸ ಏನು ಸರ್? ಅವನ ಕೆಲಸ ಏನು? ಸರ್ಕಾರದ ಕೆಲಸ ಮಾಡಬೇಕು. ಬೋರ್ಡ್ ಬೇರೆ ಹಾಕಿದ್ದೀರಿ, ಸರ್ಕಾರ ಕೆಲಸ ದೇವ್ರ ಕೆಲಸ. ಈ DC ಜಾತಿ ಕೆಲಸ, ಸರ್ಕಾರದ ಕೆಲಸ ದೇವ್ರ ಕೆಲಸ, ಇವನು ಜಾತಿ ಕೆಲಸ ಮಾಡ್ತಾನೆ. ಅಂದರೆ ಈ ಸರ್ಕಾರ ಜಾತಿ ಮೇಲೆ ವೈನ್ ಸ್ಟೋರು ಬಾರ್ಗಳು ಹಂಚ್ತಾ ಇದೆಯಾ, ಆಡಳಿತ ಮಾಡ್ತಾ ಇದೆಯಾ? ಒಕ್ಕಲಿಗರು, ಕುರುಬರು, ಲಿಂಗಾಯತರು, ದಲಿತರು, ಗಾಂಧಿ ಅಲ್ಲ, ಗಾಂಧಿ ಹೆಸರಲ್ಲ, ಹಣ ತಗೊಳಕ್ಕೆ ಗಾಂಧೀಜಿ ಆಣೆ ಮಾಡ್ತಾರೆ. ಹಣ ತಗೊಳಕ್ಕೆ ಅವ್ರ ಅಪ್ಪ ಅಮ್ಮನ ಮೇಲೆ ಮಾಡಲಿ ಆಣೆ, ಅವ್ರ ಅಪ್ಪ ಅಮ್ಮ ಯಾರ ಮೇಲೆ ಮಾಡ್ಕೊಂಡ್ಲಿ, ಹೋಗಿ ಗಾಂಧೀಜಿ ಅಂತಂದು ಅವ್ರ ಮೇಲೆ ಆಣೆ ಮಾಡ್ತಾರಲ್ಲ. ಅಂದರೆ ನಮ್ಮಲ್ಲಿ ಯಾರೋ ಕುಲ ಕುಲವೆಂದು ಒಡೆದಾಡಬೇಡಿ ಅಂತ ಕನಕದಾಸರು ಹೇಳ್ತಾರೆ. ಕನಕದಾಸರು ಕುಲ ಕುಲವೆಂದು ಒಡೆದಾಡಬೇಡಿ, ಇಲ್ಲಿ ಕುರುಬನ್ ಕರ್ಕೊಂಡೋಗಿ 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 ಅಂತಾರೆ.
ಅಲ್ಲ ಸರ್, ಅವ್ನು ಎಕ್ಸೈಸ್ DC ಯಾವ ಕ್ಯಾಸ್ಟ್ ಅದ್ ಹೇಳಲಿಲ್ಲ. ಎಕ್ಸೈಸ್ DC ಯಾವ ಕ್ಯಾಸ್ಟ್ ಅಂತ ಗೊತ್ತಾಗ್ಲಿಲ್ಲ.
ಯಾರು ಕಾಸು ಇಸ್ಕೊಂಡು ಹಾಕಿದ್ರು ಅವ್ರನ್ನ ಕೇಳಪ್ಪ, ನಾನಂತೂ ಟ್ರಾನ್ಸ್ಫರ್ ಲೆಟರ್ ಕೊಟ್ಟಿಲ್ಲ, ನಾನು ಟ್ರಾನ್ಸ್ಫರ್ ಲೆಟರ್ ಕೊಟ್ಟಿಲ್ಲ, ನಾನು ಗೊತ್ತಿಲ್ಲ, ಯಾರನ್ನ ಇದ್ಕೊಳ್ಳಿ, ನನಗೇನು, ನಾನು ಆ ಜಾತಿದು ಹೇಳಿಲ್ಲ, ಅವನು ಹೇಳಿರೋ ಆಡಿಯೋದಲ್ಲಿರೋದು ಹೇಳಿದ್ದೀನಿ ಅಷ್ಟೇ ನಾನು.
ಅಲ್ಲ, ಇಷ್ಟೊಂದು ಹೇಳ್ತಾ ಇದ್ರಲ್ಲ, ಅದು ಒಂದು ಗೊತ್ತಾಗ್ಬಿಡ್ಲಿ ಸದನಕ್ಕೆ ಅಂತ. ಅಲ್ಲ, ಅಂದಾಜು ಅದು ಒಂದು ಗೊತ್ತಾಗ್ಲಿ ಸದನಕ್ಕೆ ಅಂತ. ಕುರುಬರು ಬಂದ್ರು, ಒಕ್ಕಲಿಗರು ಬಂದ್ರು, ಅವನು ಯಾವ್ದೋ ಒಂದು ಗೊತ್ತಾಗ್ಬಿಡ್ಲಿ ಅಂತ ಅಷ್ಟೇ.
ಒಂದು ಇದರಲ್ಲಿ ಸರ್ಕಾರ ಒಂದು ಸರ್ಕಸ್ ಕಂಪನಿ ಥರ ಕೆಲಸ ಮಾಡ್ಬಿಟ್ಟಿದೆ.
ಅಬಕಾರಿ ಸಚಿವರು ತಿಳಿಸಿ ಹೇಳಿ ಯಾರು.
ಸರ್ಕಸ್ ಕಂಪನಿ ಸರ್ಕಾರ
ಹಾ.
ಒಂದು ಗೌರವ ಇದೆ, ಅದಕ್ಕಾದ್ರೂ ಒಂದು ಗೌರವ ಇದೆ. ಇದು ಅದಕ್ಕಿಂತ ಕೆಟ್ಟದಾಗಿ ಮಾತಾಡಿರೋದು. ಇವೆಲ್ಲನೂ ಕೂಡ ಇದೆ. ಇಷ್ಟು ನಾನು ಅದರ ಬಗ್ಗೆ ನಾನು ಹೇಳಿದ್ದೀನಿ ಅಧ್ಯಕ್ಷರೇ. ಅವರು ಮತ್ತೆ ಮುಂದಕ್ಕೆ ಇನ್ನೂ ಜಾಸ್ತಿ ಇದೆ, ಎರಡು ಲೈನ್ ಓದ್ತೀನಿ.
ಅಶೋಕಣ್ಣ, ಎಣ್ಣೆ ಅಂಗಡಿಗೆ ಹೋಗ್ಬಿಟ್ರೆ ಇಂಥ 50 ವಿಡಿಯೋ ತರ್ಬೋದು.
ಹೌದಾ?
ಆಡಿಯೋ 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 ವಿಡಿಯೋನು ತರ್ಬೋದು, ಆಡಿಯೋನು ತರ್ಬೋದು. ಮಾತಾಡ್ತಿರ್ತಾರೆ ಕುಡ್ದು, ಏನ್ ಮಾಡಕ್ಕಾಗತ್ತೆ
ನಿಮ್ದು 2.5 ವರ್ಷ ಸರ್ಕಾರದಲ್ಲಿ ಎಣ್ಣೆ ಅಂಗಡಿ ಒಳಗಡೆ ರೆಕಾರ್ಡ್ ಮಾಡಿದ್ರೆ
ಅದೆಲ್ಲ.
ಯಾರು ಇವೆಲ್ಲ
ನಿಮ್ಮ ಮೂರು ಪತ್ತೆ ಮಾಡಿ ನಿಲ್ಲಿಸ್ತಾರೆ.
ಆ DC ಎಣ್ಣೆ ಅಂಗಡಿಯಲ್ಲಿ ಹೊಡಿತಾ ಇದ್ನ DC?
ದಾಖಲಾತಿಗಳೇನ್ರಿ?
ಆ DC ಎಣ್ಣೆ ಅಂಗಡಿಯಲ್ಲಿ ಕುಡಿತಾ ಇದ್ನ?
ಮಾತಾಡ್ತಾರೆ, ಎಲ್ಲಾರ ಮೇಲೂ ಮಾತಾಡ್ತಾರೆ, ಯಾರ ಮೇಲೆ ಬಿಡ್ತಾರೆ?
ಆ DC, ನಿಮ್ಮ DC ಎಣ್ಣೆ ಅಂಗಡಿಯಲ್ಲಿ ಕುಡಿತಾ ಇದ್ನ? ಮತ್ತೆ ಏನ್ ಮಾತಾಡ್ತಾರೆ ಅವರು?
ಇದೆಲ್ಲ ಡೈರೆಕ್ಟ್ ಆಗಿ ಅವ್ರು ಏನಾರ ದುಡ್ಡು ಹೊಡೆದದ್ದು ಈಸ್ಕೊಂಡಿದ್ದು ರೆಡ್ ಹ್ಯಾಂಡ್ ಸಿಗಾಕೊಂಡಿದ್ರೆ ರಾಜೀನಾಮೆ ಕೊಟ್ಟು ಹೊರಕ್ ಹೋಗಿ ಅಂತ ಹೇಳಿ.
ಶಿವಲಿಂಗೇಗೌಡ್ರೆ, ಎಣ್ಣೆ ಅಂಗಡಿಯಲ್ಲಿ ಕುಡ್ಕೊಂಡು ಮಾತಾಡಿದಂತ ವಿಷಯ ಅಲ್ಲ ಇದು, ಒಬ್ಬ ಅಧಿಕಾರಿ ಮಾತಾಡಿದ್ದು. ಶಿವಲಿಂಗೇಗೌಡ್ರೆ,
ಅದು ಬಿಟ್ಟು ಈ ವಿಡಿಯೋ ಸ್ಕ್ರಿಪ್ಟ್, ಆಡಿಯೋ ಸ್ಕ್ರಿಪ್ಟ್ ಎಲ್ಲ ಓದ್ತಿರಲ್ಲ ಇವೇ ಎಲ್ಲಾ ಕಾಲದಲ್ಲೂ ಎಲ್ಲಾ ಇದ್ರಲ್ಲೂ ಎಲ್ಲೋದ್ರು ಯಾರಾದ್ರೂ ಎಣ್ಣೆ ಅಂಗಡಿ ಹೋದ್ರೆ ಮಾತಾಡ್ತಲೇ ಇರ್ತಾರೆ ಎಣ್ಣೆ ಹೆಚ್ಚೆ.
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ, ಅದು ಕೊಪ್ರಿ ಅಲ್ಲ, ಅದು ಕೊಪ್ರಿ ಅಲ್ಲ. ಶಿವಲಿಂಗೇಗೌಡ್ರೆ, ಅದು ಕೊಪ್ರಿ ಅಲ್ಲ, ಕೊಪ್ರಿ ಅಲ್ಲ, ಅದು ಅರ್ಥ ಆಗಲ್ಲ ನಿಮ್ಗೆ. ಅದು ಎಣ್ಣೆ, ಅದು ಎಣ್ಣೆ.
ಅಯ್ಯೋ, ಇವೆಲ್ಲ ಏನು ಇದು? ಇದೆಲ್ಲ ದಾಖಲಾತಿ. ನಾವೇನೋ ತಿಮ್ಮಾಪುರರು ಕಂತ ಇಸ್ಕೊತಿರೋದೆಲ್ಲ ಸಿಕ್ಕಿಬಿಟ್ಟಿತೆ ಅಂತ ತಿಳ್ಕೊಂಡಿದ್ದೆವು. ಕಂತೆಲ್ಲಿ ಸಿಕ್ಕಿಲ್ಲ ಇನ್ನುವೆ.
ರಾಜೀನಾಮೆ ಇವರು ಕಾಂಗ್ರೆಸ್ ನಲ್ಲಿರುವಂತ ಶಾಸಕರು ಸಮರ್ಸ್ಕೊಳ್ತಾರೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ.
ಇವೆಲ್ಲ ಏನ್ ಡಾಕ್ಯುಮೆಂಟ್ರಿ ಇವು? ಡಾಕ್ಯುಮೆಂಟ್ರಿ ಎಲ್ಲ ಇವೆಲ್ಲ ನಡೀತಿರ್ತವೆ. ಅವನ ಹೆಸರು ಇವನ್ ಹೇಳ್ತಾನೆ, ಇವನ ಹೆಸರು ಅವನ್ ಹೇಳ್ತಾನೆ, ಅವನ್ ತಕ್ಕೋದ್ರ ಆಗತ್ತೆ.
ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ.
ನಾವೇ ಹೇಳ್ತೀವಿ ಕೆಲ ಸಂದರ್ಭದಲ್ಲಿ, ಅಲ್ಲಿ ಹೋಗಪ್ಪ ಅವ್ರ ಹತ್ರಕ್ಕೆ ಆಗತ್ತೆ, ನಮ್ಮ ಹತ್ರ ಹಾಕಲ್ಲ ಅಂತೀವಿ. ಅದಕ್ಕೆ ನೀವ್ ಇವೆಲ್ಲನೂ ಯಾವನ ಆಗದನ್ ಮುಂದೆ ಮೆಟ್ಕೊಂಡು ಹೋಗ್ಬಿಟ್ರಿ.